ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದ್ರೆ, ಇಂದು ಶ್ರೀಲಂಕಾ ಮತ್ತು ಭಾರತ ನಡುವಿನ ಮೊದಲ T20 ಪಂದ್ಯ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ಭಾರತ ತಂಡ ಡೇಂಜರ್ ಆದಂತ ಗಂಭೀರ್ ಮತ್ತು ಸೂರ್ಯಕುಮಾರ್ ಯಾದವ್ ದೊಡ್ಡ ಪ್ಲಾನ್ ಒಂದಿಗೆ ಮತ್ತೆ ಕಣಕ್ಕಿಳಿತಾರೆ ಇವತ್ತಂತ ಕೂಡ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ಒಂದು ಭಾರತ ಗೇಮ್ ಪ್ಲಾನ್ ಇದೆ, ಹಾಗೆ ಪ್ಲೇಯಿಂಗ್ ನಲ್ಲಿ ಯಾರ್ಯಾರು ಹೊರಗಡೆ ಯಾರ್ಯಾರು ಒಳಗಡೆ ಇದ್ದಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world cup ಅಂತೂ ಗೆದ್ದಿದ್ದಾರೆ ನಮ್ಮ ಭಾರತ ತಂಡ. ಹಾಗಾಗಿ ಇವಾಗ ಶ್ರೀಲಂಕಾ ವಿರುದ್ಧ ಮತ್ತೆ T20 ಸೀರೀಸ್ಗೆ ಹೊಸ ತಂಡನ ರೆಡಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಗಂಭೀರ್ ಅವರು ಹೆಡ್ ಕೋಚ್ ಆಗಿದ್ದಾರೆ. ಹಾಗೇನೆ ನಮ್ಮ ಕ್ಯಾಪ್ಟನ್ ಅವರು ಸೂರ್ಯಕುಮಾರ್ ಯಾದವ್, ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಪ್ಲೇಯಿಂಗ್ 11 ಅಲ್ಲಿ ನೋಡ್ಬೇಕಾದ್ರೆ, ಮೊದಲನೇದಾಗಿ ನೋಡ್ಬೇಕಾದ್ರೆ ಭಾರತ ತಂಡದ ಪ್ಲೇಯಿಂಗ್ 11 ಅಲ್ಲಿ ಶುಭ್ಮನ್ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ. ಸಾಲಿಡ್ ಆದಂತ ಬ್ಯಾಟ್ಸ್ಮನ್ ಇವೆರಡು, ರೈಟ್ ಹ್ಯಾಂಡ್ ಮತ್ತೆ ಲೆಫ್ಟ್ ಹ್ಯಾಂಡ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಕೂಡ ಒಂದು ಅದ್ಭುತವಾದಂತ ಸ್ಟಾರ್ಟಿಂಗ್ ಓಪನಿಂಗ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಮೂರನೇ ನಂಬರ್ಗೆ ಪಂತ್ ಆಡ್ತಾರೆ. ಇವ್ರು ವಿಕೆಟ್ ಕೀಪರ್, ಮೂರನೇ ನಂಬರ್ ಬ್ಯಾಟಿಂಗ್ ಆಡ್ತಾರೆ. ಸಖತ್ತಾದಂತ ಡೇಂಜರ್ ಆದಂತ ಪ್ಲೇಯರ್, ಮೂರನೇ ನಂಬರ್ ಪಂತ್ ಆಡ್ತಾರೆ. ನಾಲ್ಕನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಇವ್ರದಂತೂ ಹೇಳಕ್ಕಾಗಲ್ಲ. ಆ 360 ಅಲ್ಲಿ ಆಡುವಂತ ಆಟಗಾರ ಸೂರ್ಯಕುಮಾರ್ ಯಾದವ್ ನಾಯಕರಾಗಿ ನಾಲ್ಕನೇ ನಂಬರ್ ಬ್ಯಾಟಿಂಗ್ ಆಡ್ತಾರೆ. ಐದನೇ ನಂಬರ್ಗೆ ರಿಂಕು ಸಿಂಗ್ ಇದ್ದಾರೆ. ರಿಂಕು ಸಿಂಗ್ ಅಂತೂ ಫಿನಿಶರ್ ರೋಲ್ ನಿಭಾಯಿಸ್ತಾರೆ, ಚೆನ್ನಾಗಿ ನಿಭಾಯಿಸ್ತಾರೆ. ನೀವಂತೂ ಅವರ ಪಂದ್ಯ ನೋಡಿದಿರಿ, IPL ಅಲ್ಲಿ ನೋಡಿದಿರಿ, ಹಾಗೇನೆ T20 ಅಲ್ಲಿ ಕೂಡ ನೋಡಿದಿರಿ. ಹಾಗಾಗಿ ಅವರು ಕೂಡ ಐದನೇ ನಂಬರ್ ಆಡ್ತಾರೆ ಅಂತ ಒಂದು ಸಂದೇಶ ಕೂಡ ಬಂದಿದೆ. ಹಾಗೇನೆ ಆರನೇ ನಂಬರ್ಗೆ ಹಾರ್ದಿಕ್ ಪಾಂಡ್ಯ ಇದ್ದಾರೆ. ಎಂದಿನಂತೆ ಅದ್ಭುತವಾದಂತ ಪ್ರದರ್ಶನ ಕೊಡುವಲ್ಲಿ ಯಶಸ್ವಿ ಆದಂತ ಆಟಗಾರ ಹಾರ್ದಿಕ್ ಪಾಂಡ್ಯ ಅವರು ಆರನೇ ನಂಬರ್ ಬ್ಯಾಟಿಂಗ್ ಆಡ್ತಾರೆ. ಬಾಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇತ್ತೀಚೆಗೆ, ಬ್ಯಾಟಿಂಗ್ ಕೂಡ ಸಖತ್ತಾಗಿ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಏಳನೇ ನಂಬರ್ಗೆ ಅಕ್ಷರ್ ಪಟೇಲ್ ಇದ್ದಾರೆ. ಇವರು ಕೂಡ ಆಲ್ರೌಂಡರ್. ಇವರು ನಮ್ಮ ನಮ್ಮ ಭಾರತ ತಂಡಕ್ಕೆ ಒಂದು ಒಳ್ಳೆ ರೀತಿಯಾಗಿ ಕೊಡುಗೆ ಕೊಡ್ತಾ ಇದ್ದಾರೆ. ಹಾಗೆ ಇವ್ರು ಏಳನೇ ನಂಬರ್ಗೆ ಆಡ್ತಾರೆ. ಹಾಗೆ ಎಂಟನೇ ನಂಬರ್ಗೆ ವಾಷಿಂಗ್ಟನ್ ಸುಂದರ್ ಸೆಲೆಕ್ಟ್ ಆಗಿದ್ದಾರೆ. ಇವರು ಕೂಡ ಸಖತ್ತಾಗಿ ಆಲ್ರೌಂಡ್ ರೂಪದಲ್ಲಿ ಬ್ಯಾಟಿಂಗ್ ಬಾಲಿಂಗ್ ಕೂಡ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ಚೆನ್ನೈ ಕಡೆ ಓಪನಿಂಗ್ ಬ್ಯಾಟಿಂಗ್ ಮಾಡಿದಂತ ವಾಷಿಂಗ್ಟನ್ ಸುಂದರ್ ಅವರು ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. 9ನೇ ನಂಬರ್ಗೆ ಬಿಷ್ಣೋಯಿ ಕೂಡ ಇದ್ದಾರೆ. ಇವರು ನಮ್ಮ ಭಾರತ ತಂಡಕ್ಕೆ ಒಂದು ಸ್ಪಿನ್ ಡಿಪಾರ್ಟ್ಮೆಂಟ್ ಭಾಗವಹಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ಪೇಸರ್ ಆಗಿ ಎರಡು ಆಟಗಾರರು ಇಲ್ಲಿ ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ, ಮೊಹಮ್ಮದ್ ಸಿರಾಜ್ ಇದ್ದಾರೆ. ಈ ರೀತಿಯಾಗಿ ಭಾರತ ಒಂದು ಪ್ಲೇಯಿಂಗ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ತಂಡದಲ್ಲಿ ಯಾರ್ಯಾರು ಸೇರ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇವತ್ತಿನ ಅಪ್ಡೇಟ್ ಪ್ರಕಾರ ಭಾರತ ಇವತ್ತು ಸಾಯಂಕಾಲ 7 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ನೀವು ಕೂಡ ನೋಡದೆ ಮಿಸ್ ಮಾಡ್ಬಿಡ್ರಿ. ಯಾಕಂದ್ರೆ ಇವತ್ತು ಗೆಲ್ತಾರೆ ನಮ್ಮ ಭಾರತ ತಂಡ ನಮ್ಮ ಅಭಿಪ್ರಾಯದ ಪ್ರಕಾರ. ಯಾಕಂದ್ರೆ ಶ್ರೀಲಂಕಾ ಕೂಡ ಅದೇ ರೀತಿಯಾಗಿ ಗೇಮ್ ಪ್ಲಾನ್ ಭಾರತಕ್ಕೆ ಯಾವ ರೀತಿಯಾಗಿ ಸೋಲಿಸಬೇಕೆಂಬ ಗೇಮ್ ಪ್ಲಾನ್ ಇಂದ ಬಂದಿದ್ದಾರೆ. ಹಾಗಾಗಿ ಹೀಗೆ ಈ ರೀತಿಯಾಗಿ ಗೇಮ್ ಪ್ಲಾನ್ ಇದೆ ಸ್ನೇಹಿತರೆ. ಇಲ್ಲಿ ಸೂರ್ಯಕುಮಾರ್ ಯಾದವ್ ಸಖತ್ತಾಗಿ ಒಂದು ಮಾತಾಡಿದ್ರು, ಅದೇ ಹಳೆ ಟ್ರೈನ್ ಇದೆ, ಇಂಜನ್ ಮಾತ್ರ ಬದಲಾಗಿದೆ, ಆದ್ರೆ ಇಂಜನ್ ಮಾತ್ರ ಬದಲಾಗಿದೆ, ಎಲ್ಲಿವರೆಗೂ ಒಯ್ತಾರೆ ಅಂತ ಕಾದು ನೋಡೋಣ ಸೂರ್ಯಕುಮಾರ್ ಯಾದವ್. ಹಾಗಾಗಿ ಹೊಸ ಕ್ಯಾಪ್ಟನ್ಸಿಯಲ್ಲಿ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡಕ್ಕೆ ರೆಡಿ ಆಗಿದ್ದಾರೆ. ಇನ್ನೊಂದು ಮಾತೇನ್ ಹೇಳ್ತಾ ಇದಾರೆ, ನಾವು ಗೆದ್ದೇ ಗೆಲ್ಲಕ್ಕೆ ಟ್ರೈ ಮಾಡ್ತೀವಿ, ಯಾಕಂದ್ರೆ ಗಂಭೀರ್ ಜೊತೆ ಕೂಡಿದೀವಿ, ಹಾಗಾಗಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ರೀತಿಯಾಗಿ ಮಾತನಾಡಿದ್ದಾರೆ. ಏನಂತೀರಿ ಸ್ನೇಹಿತರೆ, ಇವಾಗ ಭಾರತ ತಂಡದ ಪ್ಲೇಯಿಂಗ್ ನಲ್ಲಿ ಯಾರ್ಯಾರು ಚೇಂಜಸ್ ಆಗ್ಬೇಕೆಂಬುದು ಕೂಡ ಕಮೆಂಟ್ ಮಾಡಿ. ಸಂಜು ಸ್ಯಾಮ್ಸಂಗ್ ಇರ್ಬೇಕಾ ಅಥವಾ ಪಂತ್ ಇರ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.